ನಾನು ಬಿಲ್ಲಿನ ಬಗ್ಗೆ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಉತ್ತರ
ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ.
ನಾನು ಕೇಳಿ, ನಾನು ಹೇಳುದು ಹಿಂದಿನ ತಕೊಳ್ಳೋದ್ರ ಆಯ್ತು, ನಮ್ಗೆ ಇದೆಲ್ಲ ಗೊತ್ತು.
ನಾನು ನೆಂಟಸ್ತಾನ ಮಾತಾಡಕತ್ತೀನಂದ್ರೆ ಪ್ರತಿ ಸಲ ಸದಸ್ಯರ ಅಗೌರವ ಮಾಡ್ತಾರೆ, ನಮ್ಮ ಟಾರ್ಗೆಟ್ ಮಾಡ್ತಾರೆ ನೀವು. ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ. 2 ದಿನ ಮುಂಚೆನೆ ಏನ್ಪತ್ತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡತ್ತ ಹೇಳಿದ್ರಿ.
ಶರಣವ್ರೆ, ಬಿಲ್ ಬೇಕಾ ಬೇಡವಾ?
ಸರ್ ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ನೀವು ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ನಾ ಕೂಡ್ತೀನಿ ಸರ್.
ಅದಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ ನಾನು ಬಿಲ್ಲಿನ ಬಗ್ಗೆ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ಆಯ್ತು, ನೀವು ನಾನು ಅದಕ್ಕೆ ಹೇಳಿ, ನೀವು ಹಿಂದಿನ ಉತ್ತರ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉತ್ತರ ಕೊಟ್ರೆ ಆಗ್ತದ?
ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು ನೀವು.
ಬಿಲ್ ಬೇಕಾ ಬೇಡವಾ? ಬಿಲ್ ಬೇಕಾ ಬೇಡವಾ?
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ. ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಂದೇನು ನಮ್ ನೆಂಟಸ್ತಾನ ಮಾತಾಡಕತ್ತೀನಿ, ನಾನ್ ನೆಂಟಸ್ತಾನ ಮಾತಾಡಕತ್ತೀನಂದ್ರೆ ಪ್ರತಿ ಸಲ ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಾವು ಟಾರ್ಗೆಟ್ ಮಾಡ್ತೀರ ನೀವು.
ಅಲ್ಲಲ್ಲ, ನಾನು ಹೇಳ್ದ ಕೇಳಿ, ನಾನು ಹಿಂದಿನ ತಕೊಳ್ಳೋದ್ರ ಆಗ್ತದ? ಆಯ್ತು, ನಮ್ಗೆ ಇದೆಲ್ಲ ಗೊತ್ತು.
ನಾವು ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ, ಗೆಲುವು ಅದು ಹೇಳ್ತೇನೆ ನಾನು.
ನೀವೆಲ್ಲ ಬೇಕಾಗಿಲ್ಲ ನಮಗೆ.
ಯಾರ
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ. ನಾನು ಬಿಲ್ಲಿನ ಬಗ್ಗೆ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉತ್ತರ
ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ.
ನಾನು ಕೇಳಿ, ನಾನು ಹೇಳುದು ಹಿಂದಿನ ತಕೊಳ್ಳೋದ್ರ ಆಯ್ತು, ನಮ್ಗೆ ಇದೆಲ್ಲ ಗೊತ್ತು.
ನಾನು ನೆಂಟಸ್ತಾನ ಮಾತಾಡಕತ್ತೀನಂದ್ರೆ ಪ್ರತಿ ಸಲ ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಾವು ಟಾರ್ಗೆಟ್ ಮಾಡ್ತೀರ ನೀವು. ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ. 2 ದಿನ ಮುಂಚೆನೆ ಏನ್ಪತ್ತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡತ್ತ ಹೇಳಿದ್ರಿ.
ಶರಣವ್ರೆ, ಬಿಲ್ ಬೇಕಾ ಬೇಡವಾ?
ಸರ್ ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ದಯಮಾಡಿ ಸರ್.
ನೀವು ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅದಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ ನಾನು ಬಿಲ್ಲಿನ ಬಗ್ಗೆ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ಆಯ್ತು, ನೀವು ನಾನು ಅದಕ್ಕೆ ಹೇಳಿ, ನೀವು ಹಿಂದಿನ ಉತ್ತರ ಕೊಟ್ರೆ ಆಗ್ತದೆ ನೀನು ಹಿಂದಿನ ಉತ್ತರ ಕೊಟ್ರೆ ಆಗ್ತದ?
ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಬಾರ್ದು ನೀವು.
ಬಿಲ್ ಬೇಕಾ ಬೇಡವಾ? ಬಿಲ್ ಬೇಕಾ ಬೇಡವಾ?
ಪ್ರತಿ ಸಲ ನಾವು ಮಾತಾಡೋ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ. ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನ್ ಮಾತಾಡೋದೇನ್ ನಂದೇನು ನಮ್ ನೆಂಟಸ್ತಾನ ಮಾತಾಡಕತ್ತೀನಿ, ನಾನ್ ನೆಂಟಸ್ತಾನ ಮಾತಾಡಕತ್ತೀನಂದ್ರೆ ಪ್ರತಿ ಸಲ ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಾವು ಟಾರ್ಗೆಟ್ ಮಾಡ್ತೀರ ನೀವು.
ನಾನು ಹೇಳ್ದ ಕೇಳಿ, ನಾನು ಹಿಂದಿನ ತಕೊಳ್ಳೋದ್ರ ಆಗ್ತದ? ಆಯ್ತು, ನಮ್ಗೆ ಇದೆಲ್ಲ ಗೊತ್ತು.
ನಾವು ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ, ಗೆಲುವು ಅದು ಹೇಳ್ತೇನೆ ನಾನು.
ನೀವೆಲ್ಲ ಬೇಕಾಗಿಲ್ಲ ನಮಗೆ.
ಯಾರ
ಈ ತರ ಎಲ್ಲ ಅಗೌರವ ಮಾಡಬಾರ್ದು ಸದಸ್ಯನಿಗೆ.